26, 36. ಬರ ಈ ಕಡೆ. ಎಷ್ಟು ಜನ ಇದ್ದೀರಾ ರಜಾ ಮನೇಲಿ? ಹಾಂ, ಎಷ್ಟು ಕೊಟ್ಟವ್ರು ಅಕ್ಕಿ?
ಮೂವರು. 26.
ಇದೇನಿದು ಮೇಲ್ಗಡೆದು?
ಖಾಲಿ ಚೀಲ.
ಅಷ್ಟೇನಾ?
ಹಾಂ.
ಬಾ ಹಂಗೆ ಚೀಲ ಎತ್ಕೊಂಡು ಹಾಕು. 26 ಕೊಟ್ಟವ್ರ ಕರೆಕ್ಟಾ? ಎಷ್ಟು ಕೊಡಬೇಕು ಅಕ್ಕಿನ?
ಇಲ್ಲ ಅಣ್ಣ.
ಬಾ ಮಾತಾಡ್ಕೊಂಬರೋಣ ಬಾ. ದುಡ್ಡು ದುಡ್ಡೇನು ಇಟ್ಕೊಂಡಿಲ್ವಾ?
ಅಕ್ಕಿನೇ ಎತ್ಕೊಬರ್ಬೇಕಾ?
ಹ್ಞೂ, ಅದೇ ಮುಖ್ಯ ಸಾಕ್ಷಿ ಅಲ್ವೇನಪ್ಪ ನಮಗೆ. ಬನ್ನಿ. ಯಾವುದು ಇದು ಅಂಗಡಿ ಹೆಸರೇನೋ ನಿಮ್ಮದು?
ನೇತ್ರಾವತಿ.
ಸಪೋರ್ಟ್ ಮಾಡ್ಲಾ? ಹೆಲ್ಪ್ ಮಾಡ್ಲಾ?
ಏನು ಕೊಡ.
ಇಳ್ಕಂತೀನಿ ಇಳ್ಕಂತೀನಿ.
ಅದು ಇರಪ್ಪ, ಇದೇ ಯಾವ ನಿಮಿಷ ಇಲ್ಲ, ನಾವು ತಗೊಂಡಿದ್ದು ಗ್ಯಾರಂಟಿನಾ? ಇದೇನಾ ನೀವು ಕೊಡ್ತಿದ್ದು?
ಈಗಾಯ್ತು, ಈಗ ತಗೊಂಡ್ ಬಂದೆ.
ಅದೊಂದು ತೂಕ ಹಾಕ್ಬಪ್ಪ. ಅಕ್ಕ ಒಂದೇ ಒಂದು ನಿಮಿಷ ಅಕ್ಕ, ಬೈಕೋಬೇಡಿ, ಚೂರು ಕೊಡಪ್ಪ. ಬರೋ ರಜಾ.
ಬಂದೆ ಬಂದೆ ಬಂದೆ.
ಆಯ್ತಾ ಇವಂದು? ನಿಮ್ಗೆ ಇದ್ಯಾರ್ದಪ್ಪ ಇದು? ಅಮ್ಮ ಆಯ್ತಾ ತೊಗೊಂಡಿದ್ದು? ಎಷ್ಟು ನಿಮಿಷ?
ಇಟ್ಕೊಳ್ಳಿ.
ಇದೊಂದೇನಾ? ಇನ್ನೊಂದು ಚೀಲ ಆಯ್ತಾ?
ಇಲ್ಲ, ಇದೊಂದೇ.
ಎಷ್ಟು ಜನ ಇದ್ದೀರಾ ಮನೇಲಿ?
ಇಕ್ಕೋಗಿ, ಹಂಗೆ ಇಕ್ಕೋಗಿ, ಹಂಗೆ ಇಕ್ಕೋಗಿ.
ಎಷ್ಟು ಕೊಟ್ಟಿದ್ದಾರೆ? ಮೂರು ಕೊಟ್ಟವರಾ? ಒಂದು ನಿಮಿಷ. ಮತ್ತೆ ಇವ್ರಿಗೆ ಯಾಕೆ ಕಮ್ಮಿ ಕೊಟ್ಟಿದ್ರಲ್ಲ? ಓ ರಜಾ, ಅದು ಇಲ್ಲ ಹೇಳ್ತಾ ಇದ್ದೀನಾ?
ಇಲ್ಲ ಇಲ್ಲ, ನಮ್ದು ತೂಕ ಮಾತ್ರ ಡಿಫ್ರೆನ್ಸ್ ಬರಲ್ಲ.
ಹಾಂ ಸರಿ.
25 ಕೆಜಿ. ಕಾಲೇಜ್ ಎಲ್ಲ ಐತಪ್ಪ?
ಇಲ್ಲಪ್ಪ, ನಿಮ್ದು ಕಾರ್ಡ್ ಇಲ್ಲ ತಗೋ.
ಕಾರ್ಡ್ ಅಲ್ಲೇ.
ಇಲ್ಲ ಐತಿ, ಇಲ್ಲ ಐತಿ.
ಯಾರಮ್ಮ ಇನ್ಸ್ಪೆಕ್ಟರ್ ಇಲ್ಲೇ? Food inspector
Manjula madam, Manjula madam.
Phone ಮಾಡಿ. ಒಬ್ರು ಕ್ಯಾನ್ಸಲ್ ಆಗೈತೇನಪ್ಪ? ಇಲ್ಲಪ್ಪ, ಚೀಲ ಎತ್ಕೋ ಹಾಕಿದೇನೆ ಬಂತೇನೆಯ?
ಹ್ಞೂ, ಬಂತು.
ಒಂದು ಫೋಟೋ ಹೊಡ್ಕೋಬೇಕಾದ್ರೆ ಹೊಡ್ಕೊಂಬಿಡೋಣ, ಹೊಡ್ಕೋಬೇಕಾದ್ರೆ ಹಾಕಪ್ಪ. ಅದು ಸರಿ ಮಾಡಿ ಅವ್ರಿಗೆ ಮಾಡು ಮಾಡು. ಒಂದು ನಿಮಿಷ ಅಮ್ಮ, ನಿಮಗೆ 35 ಅಮ್ಮ, ಕರೆಕ್ಟಾ?
ನೋಡ್ರಿ, ನಾನು
ನೀವು ನೋಡ್ಲಿಲ್ವಾ? ಕಾಸು ಗೀಸು ಏನಾದ್ರು ಕೇಳ್ತಾರಾ?
ನೀವೇ ನೋಡಿಲ್ಲ.
ಇಲ್ಲ ಇಲ್ಲ ಇಲ್ಲ, ಕಾಸು ಯಾವತ್ತೂ ಕೊಟ್ಟಿಲ್ಲ.
ಅದೇನು ಕೇಳಲ್ವಾ? ಒಳ್ಳೆಯವರು. ಅವ್ರಿಗೆ ತೂಕಲ್ಲೇ ಇಲ್ಲ 5 ಕೆಜಿ ಕೊಟ್ರೆ ಹೆಂಗಮ್ಮ?
ಹೆಂಗಣ್ಣ ಹೆಂಗಣ್ಣ 5 ಕೆಜಿ ಅಣ್ಣ, 5 ಕೆಜಿ ಅಣ್ಣ.
ಇವ್ರಿಗೆ ಎಷ್ಟು ಕೊಡ್ಬೇಕಮ್ಮ?
ಅಣ್ಣ, ಒಂದು 30 ಕೆಜಿ ಕೊಟ್ಟಿರಣ್ಣ.
ಮತ್ತೆ ಇಲ್ಲಿ ಎಷ್ಟೈತಮ್ಮ? ನೀವೇ ನೋಡಿ, ನಿಧಾನಕ್ಕೆ ನೋಡಿ. ಇರಪ್ಪ, ಪಾಪ ಅವ್ರು ನೋಡ್ಲಿ, ಅವ್ರಿಗೆ ಗೊತ್ತಾಗಿಲ್ಲ ಅನ್ಸುತ್ತೆ. ನೀವೇ ನಮ್ಮ ಓನರು?
ಹೌದಣ್ಣ.
ಏನು ಅಂಗಡಿ ಹೆಸರು?
ನೇತ್ರಾವತಿ ಅಣ್ಣ.
ನೇತ್ರಾವತಿ.
ಯಾಕೆ ಹಿಂಗೆ ಮಾಡ್ತೀರಮ್ಮ?
ಇಲ್ಲಣ್ಣ, ಹೆಚ್ಚು ಕಡಿಮೆ ಆಗಿರುತ್ತೆ. ಅದು ಬಿಟ್ಟು ಇಲ್ಲ ಇಲ್ಲ, ಅದು ಬಿಟ್ಟು ಬೇರೆ ಏನಾಗಿರಲ್ಲ ಅದು.
ಹೆಂಗೆ ಹೆಚ್ಚು ಕಡಿಮೆ ಆಗುತ್ತಮ್ಮ? ನೋಡೋಣ ಇದೆ, ಅವ್ರದ್ದು ಗೊತ್ತಾಗುತ್ತಲ್ಲ ಈಗ. ಹಾಂ, ಏನಪ್ಪ ಈ ಥರ ಎಲ್ಲ.
ಐಟಮ್ ಇಸ್ಕೊಂಡ್ರಪ್ಪ ಅಮ್ಮ, ಬೇರೆ ಸಕ್ಕರೆ ಏನಾದರೂ ಇಸ್ಕೊಂಡ್ರಮ್ಮ?
ಸರಿ, ಸಕ್ಕರೆ ಇಸ್ಕೋತಾರೆ. ಸಕ್ಕರೆ ಇಸ್ಕೊಂಡ್ರೆ ಅಲ್ಲಲ್ಲ, ಸಕ್ಕರೆ ಇಸ್ಕೊಂಡ್ರೆ ಏನು ಅಂತ
ಅದು ಅವರು ಇಲ್ಲ ಇಲ್ಲ, ಅವ್ರು ಏನು ಗೊತ್ತಾ ಹೇಳ್ತಾರೆ, ನನಗೆ ಮನೆಗೆ
ನೋಡಿ ಒಂದು ಹೇಳ್ತೀನಿ ಕೇಳಿ. ಈಗ ಅವ್ರು ಸಕ್ಕರೆ ಇಸ್ಕೊಂಬಿಟ್ರಪ್ಪ, ಆಗ ಏನು ಮಾಡ್ತಿದ್ರಿ ಅವ್ರಿಗೆ? ಅಕ್ಕಿ ಕಮ್ಮಿ ಕೊಡ್ತೀರಾ? ಸಕ್ಕರೆ ಯಾವ ಲೆಕ್ಕಾಚಾರದಲ್ಲಿ ಸರ್ಕಾರ ಕೊಡ್ತಾ ಇದೆ ನಿಮಗೆ?
ಅವ್ರಿಗೆ ಮನೆಗೆ ಸಾಕು ಅಕ್ಕಿ ಅಂತ ಹೇಳ್ತಾರೆ.
ಇತ್ತಪ್ಪ, ಅದಿಡ್ರಿ.
ಇದು ಯಾರದು?
ಸರ್ಕಾರ ಏನಾದ್ರು ನಿಮ್ಗೆ ಆ ಥರ ಆಪ್ಷನ್ಗಳೇನಾದ್ರು ಕೊಟ್ಟಿದ್ರೆ ಸಕ್ಕರೆ ಕೊಡಿ, ಉಪ್ಪು ಕೊಡಿ, ಏನ್ ಬೇಕಾದ್ರೂ ಅಲ್ಲಲ್ಲ ಹೇಳ್ತೀನಿ, ಏನಾದ್ರೂ ಕೊಡಿ,
ಏಯ್, ನಾನು ಬಲವಂತವಾಗಿ ಮಾಡಲ್ಲಪ್ಪ ನಾನು.
ಕಣ ಬರಮ್ಮ.
ಅದಕ್ಕೇನಿದೆ ದುಡ್ಡು ತಗೊಳ್ಳಿ ಅಂತ ಸರ್ಕಾರ ಹೇಳಿರೋದು.
ಹಾಂ, ಏ ಅವರೇ ಕೊಡ್ತಾರೆ, ನಾವೇನು ಬಲವಂತವಾಗಿ ನಾವೆಲ್ಲ ಏನು ಮಾಡ್ತಾ ಇಲ್ಲ ನಾವು.
ಅದ್ರ ಬದಲು ಅಕ್ಕಿನೇ ಬಿಟ್ಬಿಟ್ಟು ನೀವು ಸಕ್ಕರೆ ಕೊಡಿ ಅಂತ. ಬರೋಣ ಈ ಕಡೆ ಅಣ್ಣ, ನೀವು ಬನ್ನಿ ಒಂಚೂರು ಈ ಕಡೆ. ಅಮ್ಮ ತೂಕ ಹಾಕ್ಸಿದ್ಯಾರಮ್ಮ?
ಇವರೇ ಇವರೇ ಅವ್ರ ನಂಬರ್ ಅವರನ್ನು.
ನಾನು ನೋಡ್ಲಿ.
ಯಾಕೆ ಇದೆ ಇದೆ ಇದೆ.
ಹಾಂ,
ಈಗ ನಾವು ಪಾಪ ಅಂಗಡಿಯವ್ರನ್ನ ಬರೀ ಅಂಗಡಿಯವ್ರಿಗೆ ಹೇಳೋದಲ್ಲ.
ಹ್ಞೂ, ಹಾಂ, ನಾನು ನೋಡ್ಲಿ.
ಈಗ ನೀವು ನಿಮ್ದು ಜವಾಬ್ದಾರಿ ಏನಮ್ಮ?
ಅವರು ಅದ್ರಲ್ಲಿ
ಅಲ್ಲಲ್ಲ,
ಬರೋಣ ಈ ಕಡೆ.
ಹಾಕಿದ್ರಲ್ಲ, ಅದೇ ನೋಡ್ಕೋಬೇಕು ನೋಡ್ಕೋಬೇಕು.
ನಿಮ್ಗಳ ಜವಾಬ್ದಾರಿ ಏನಪ್ಪ? ಈಗ ಬರೀ ನಾವು ಅಂಗಡಿಯವ್ರು ಮೋಸ ಮಾಡ್ತಾರೆ, ಅಂಗಡಿಯವ್ರು ಮೋಸ ಮಾಡ್ತಾರೆ, ಜನ ನಾವೇ ಪ್ರಶ್ನೆ ಮಾಡ್ಲಿಲ್ಲ ಅಂದ್ರೆ ಅಂಗಡಿಯವ್ರಿಗೆ ಏನಾಗಬೇಕು? ಕೊಡ್ತಾರೆ 5 ಕೆಜಿ 4 ಕೆಜಿ ಕಮ್ಮಿ ಕೊಡ್ತಾರೆ.
ಅವರು ಅದನ್ನ ಅದ್ರಲ್ಲಿ ತೂಕ ಮಾಡಿರ್ತೀವಿ, ಇಲ್ಲ ಇಟ್ಟಿರ್ಲಿಲ್ಲ, ಇದ್ರಲ್ಲಿ ತೂಕ ಮಾಡಿ.
ಯಾವ್ದ್ರಲ್ಲಿ ತೂಕ ಮಾಡ್ತಾರೆ?
ಇಲ್ಲಪ್ಪ, ಅಲ್ಲಿ ಹಾಕಿರೋದು.
ಕರೆಕ್ಟಾ?
ಹ್ಞೂ, ಹಂಗೇನೆ ಹಾಕಿದ್ದು.
ನೀವ್ ಹೇಳ್ತಾರೆ ಸತ್ಯನಾ?
ಇದನ್ನ ಇಟ್ಬಿಟ್ಟೆ ಇಟ್ಟಿದ್ದು.
ಡಬ್ಬ ಡಬ್ಬ ಇಟ್ಬಿಟ್ಟು ತೂಕ ಮಾಡ್ತಾರಾ?
ಅದನ್ನ ಇಟ್ಬಿಟ್ಟೆ ಇಟ್ಟಿದ್ದು.
ಎಷ್ಟಪ್ಪ ಇದು ಅಣ್ಣ? ಇಡಪ್ಪ ರಾಜ್ಕುಮಾರ, ಡಬ್ಬ ಇಡು, ಎತ್ಕೊಳ್ಳೋ, ಎತ್ಕೊಳ್ಳಿ ಬನ್ನಿ ಅಣ್ಣ, ಎತ್ಕೊಳ್ಳಿ ಇದೊಂಚೂರು. ನನಗೆ ಕೈ ಆಗಲ್ಲ, ನಾನೇ ಎತ್ಕೊಡ್ತಿದ್ದೆ.
ಇರಪ್ಪ ಇರಪ್ಪ, ನಾವೇ.
ಇಡಪ್ಪ. ಈ ತರ 12 12 ಕೆಜಿ ಮಾಡ್ಬಿಟ್ಟು ಕೊಡ್ತಾರಾ? ಹೆಂಗ್ ಕೊಡ್ತಾರ? 10 ಕೆಜಿ ಎದುರ್ಕೋಬೇಡಿ, ನಾನು ಹೇಳ್ತೀನಿ ಕೇಳಿ.
ಅಲ್ಲ, ಡಬ್ಬನೇ ಹಾಕಿ ಕೊಡ್ತಾರೆ.
ಇಲ್ಲಿ ತೋರ್ಸ, ಯಾವುದೇ ಕಾರಣಕ್ಕೂ ಅಲ್ಲಲ್ಲ ಕೇಳಿ ಒಂದ್ ನಿಮಿಷ, ಅದಕ್ಕೆ ಕೇಳಿ ಪಾಪ ನಿಮ್ ಗೊತ್ತಾಗ್ತಾ ಇದೆ ನಿಮ್ಮ ಮಾವ ಭಾವ ನಿಮ್ ಇದೆಲ್ಲ.
ಅಣ್ಣ, ಎದುರ್ಕೊಳ್ಳೋದೇನಿಲ್ಲ, ನಾನೇನು ಮುಂದೆನೆ ಮಾತಾಡ್ತೀನಿ ಅವ್ರಿಗೂ. ಹಾಂ,
ರೇಷನ್ ಕಾರ್ಡು ನೀವು ಕೇಳ್ಕೊಳ್ಳಿ ಅಮ್ಮ, ನೀವು ರೇಷನ್ ಕಾರ್ಡ್ಗೆ ನಿಜವಾಗ್ಲೂ BPL ಕಾರ್ಡ್ಗೆ ಅರ್ಹತೆ ಇದ್ರೆ, ಆ ಕಾರ್ಡ್ ಅರ್ಹತೆ ಇದ್ರೆ ಯಾವುದೇ ಕಾರಣಕ್ಕೂ ನಿಮ್ಗೆ ಕ್ಯಾನ್ಸಲ್ ಮಾಡಕ್ ಆಗಲ್ಲ.
ನಾವೇನು ಎದ್ರುಕೊಳ್ಳಲ್ಲ, ಅರ್ಹತೆನೇ ಇರೋದು ನಾವು. ಕೇಳಿ ಬೇಕಾದ್ರೆ ತರಕಾರಿನವ್ರು. ಹ್ಞೂ, ಎದ್ರುಕೊಳ್ಳಲ್ಲ, ಕ್ಯಾನ್ಸಲು ಆಗಲ್ಲ.
ಏನ್ ಹೇಳಿ, ಇನ್ಸ್ಪೆಕ್ಟರ್ ಬರ್ಲಿ ಕಮಿಷನರ್ ಬಂದ್ರು ನಿಮ್ ಕಾರ್ಡ್ ಕ್ಯಾನ್ಸಲ್ ಆಗಲ್ಲ. ಜನ ಎದುರುಕೊಳ್ಳೋದು ಬಿಡ್ಬೇಕು.
ನಾವ್ ಎದ್ರುಕೊಂಡಿಲ್ಲ ಸರ್.
ಯಾರಾದ್ರೂ ನೀವು ಅಂತ ನೀವಲ್ಲ, ಇಲ್ಲಿರೋರೆಲ್ಲ ಸೇರಿ ನೀವು ನಿಜವಾಗ್ಲೂ ಅರ್ಹತೆ ಇರೋ ಫಲಾನುಭವಿಗಳಾದ್ರೆ commissioner, food commissioner, food minister ಬಂದ್ರು ನಿಮ್ ಕಾರ್ಡ್ನ ಕ್ಯಾನ್ಸಲ್ ಮಾಡಕ್ ಆಗಲ್ಲ.
ನಾನು ಅದ್ರಲ್ಲಿ ತೂಕ ಹಾಕಿದ್ರಲ್ಲ, ನಾನು ಬೇಕಾದ್ರೆ ಕೇಳ್ಬಿಟ್ಟೆ ಹಾಕಿಸ್ಕೊತೀನಿ ನಾನು ಅವ್ರ ಹತ್ರ.
ಅರ್ಹತೆ ಇಲ್ಲ ಅಂದ್ರೆ ಕ್ಯಾನ್ಸಲ್ ಮಾಡ್ತಾರೆ. ಅವಾಗ ನೀವು ಎದುರ್ಕೋಬೇಕು, ಹೌದು ನಮ್ಗೆ ಅರ್ಹತೆ ಇಲ್ಲ ಅಂತ ತಗೊಂಡ್ಬಿಟ್ಟಿದೀವಿ, ಸರ್ಕಾರಕ್ಕೂ ಮೋಸ ಮಾಡ್ತಾ ಇದೀವಿ. ಇವತ್ತು ಕೋಟ್ಯಾಂತರ ಜನ ಇನ್ನೂ ಅನ್ನ ಇಲ್ದಲೇ ಇದ್ದಾರೆ. ಇವತ್ತು ದೇಶ ಯಾಕೆ ಉಚಿತವಾಗಿ ಅಕ್ಕಿ ಕೊಡ್ತಾ ಇದೆ? ಬಹುತೇಕವಾಗಿ ಎಲ್ಲರೂ ಅನ್ನ ತಿನ್ಲಿ, ಊಟ ಮಾಡಿ ಮಲಗ್ಲಿ ಅನ್ನೋ ಕಾರಣಕ್ಕೆ ಉಚಿತವಾಗಿ ಕೊಡ್ತಾ ಇದೆ. ಆಗದೆ ಇರೋರು ಸಾಯ್ಬಾರ್ದು, ಹಸುವಿನಿಂದ ಸಾಯ್ಬಾರ್ದು ಅಂತ ಹೇಳಿ ಕೊಡ್ತಾ ಇದೆ. ಆದ್ರೆ ನಮ್ಗೆ ಏನಕ್ಕೆ ಈ ತರ ಅನ್ಯಾಯ? ನಾವೇ ಅನ್ಯಾಯ ಮಾಡ್ಕೋತಾ ಇದೀವಲ್ಲ.
ಒಳ್ಳೆ ವಿಚಾರ ಮಾಡೋದು.
ಇದು ಫ್ರೀಯಾಗಿ ಕೊಡ್ತಾ ಇಲ್ಲ ಅಕ್ಕ. ನೀವೆಲ್ಲ ಅನ್ಕೊಂಡ್ರೆ ನಂಗೆ ಸರ್ಕಾರ ಫ್ರೀಯಾಗಿ ಕೊಡ್ತಾ ಇಲ್ಲ.
ಅದೇ.
ನಾವು ಸೋಪ್ ತಗೊಳ್ಳಿ, ಶ್ಯಾಂಪ್ ತಗೊಳ್ಳಿ, ಬೆಂಕಿ ಪಟ್ಟಣ ತಗೊಳ್ಳಿ, ಟ್ಯಾಕ್ಸ್ ಕಟ್ತೀವಿ.
ಹ್ಞೂ ಹ್ಞೂ ಹಾಂ,
ಆ ಟ್ಯಾಕ್ಸ್ ದುಡ್ಡಲ್ಲೇ ನಮಗೆ ಕೊಡ್ತಾ ಇರೋದು. ಅರೆ ಉಚಿತ ಸಿದ್ದರಾಮಯ್ಯನ ಅಕ್ಕಿ, ಮೋದಿ ಅಕ್ಕಿ, ಇದು ಯಾರ್ದ ಅಕ್ಕಿನೂ ಅಲ್ಲ, ನಮ್ಮ ಅಕ್ಕಿ ಇದು. ಇರಮ್ಮ, 5-5 ಕೆಜಿ ಮೋಸ ಆಗಿದೆ. ಒಂದ್ ನಿಮಿಷ ಇರಿ, 5-5 ಕೆಜಿ ಅಕ್ಕಿ ಮೋಸ ಆಗಿರೋದು ಒಬ್ಬೊಬ್ರಿಗೆ.
ಹಣ ಆ ಥರ ಆಗಿರಲ್ಲ.
ಇದೇ ಒಂದ್ ನಿಮಿಷ. ಈಗ ಈ ಡಬ್ಬದಲ್ಲಿ ಹಾಕ್ತಾರಲ್ಲ ನಮ್ಮ, ಇಡಪ್ಪ ಡಬ್ಬ. ಈ ಡಬ್ಬದಲ್ಲಿ ಹಾಕಿದಾಗ
ಡಬ್ಬದಲ್ಲೇ ಹಾಕಿದ್ದು,
ಹಾಂ,
3 ಡಬ್ಬ ಹಾಕ್ತಾರಾ?
ಎರಡು ಡಬ್ಬ.
2 ಡಬ್ಬ ಹಾಕ್ಬಿಟ್ಟು ನಿಮ್ಗೆ ತುಂಬಿಟ್ಟು ಈ ತರ 10 ಸರಿ ಹಿಂಗಿಡ್ತಾರೆ ಡಬ್.
ಇಲ್ಲ ಇಲ್ಲ, ಈಗ ಅವ್ರಿಗೆ 10 ಕೆಜಿನ 15 ಕೆಜಿನ.
ಅಲ್ಲಮ್ಮ, ಈಗ ನಾನು ಹೇಳ್ತೀನಿ ಕೇಳಿ, ಈ ಡಬ್ಬು ತೂಕ ಏನ್ ಮಾಡ್ತೀರಾ? ಈ ತುಪ್ಪ ಖಾಲಿ ಮಾವು ಡಬ್ಬ ಇಡಪ್ಪ, ಆ ಡಬ್ಬ ಈ ಡಬ್ಬ ಇಡಪ್ಪ,
ಅದಕ್ಕೆ ಮೈನಸ್ ಮಾಡಿದ್ರಲ್ವ ಹೋಗ್ಸರಿ, ಯಾಕಂದ್ರೆ ಮತ್ತೆ ಯಾಕೆ
ಹಾಂ,
ಖಾಲಿ ಡಬ್ಬ.
ಡಬ್ಬ ಖಾಲಿ ಮಾಡಿ.
ಝೀರೋ ಮಾಡಿನೇ ಹಾಕೋದು. ಅಲ್ಲೇನೋ ಅರ್ಜೆಂಟಲ್ಲಿ ಹಂಗೆ ಮಾಡಿ.
ನೀವು ಎಷ್ಟನೇ ಕ್ಲಾಸ್ ಅಯ್ಯ ನೀನು?
PUC ಅಣ್ಣ.
PUC. ತಿಳ್ಕೊಬೇಕಲ್ವೇನಯ್ಯ?
20.
ಏನ್ ಹಿಂಗೆ ಅನ್ಬಿಟ್ರೆ ಆಕ್ಷನ್ ಬೇರೆ ಮಾಡ್ತೀಯ? ಹಂಗಲ್ಲ, ಕೇಳ್ಕೋಬೇಕು. ಆಂಟಿ ಎಷ್ಟು ಕೊಡ್ತಾರೆ ಆಂಟಿ ಅಕ್ಕಿ ಈ ಸಲ? ಫುಡ್ ಇನ್ಸ್ಪೆಕ್ಟರ್ ನಂಬರ್ ಹಾಕಿದ್ದೀರಾ?
ಅವ್ರು ಹೇಳಿದ್ರು 10 ಕೆಜಿನೇ ಅಂತ.
ಅಂಗಡಿ ಎಷ್ಟೊತ್ತಿಗೆ ತೆಗೀತ? ಅಂಗಡಿ ಎಷ್ಟೊತ್ತಿಗೆ ತೆಗೀತಪ್ಪ? ಎಷ್ಟೊತ್ತಿಗೆ ತೆಗೆದ್ರು ಅಂಗಡಿ? ನೀವು ಎಷ್ಟೊತ್ತಿಗೆ ಬಂದ್ರಮ್ಮ?
ನಾವು ಇವಾಗಲೂ
ಎಷ್ಟು
ಬೆಳಗ್ಗೆ ಬೆಳಗ್ಗೆ ಎಷ್ಟೊತ್ತಿಗೆ ತೆಗಿತಾರೆ ಅದು ಮಾತ್ರ.
ಒಂದು ಒಟ್ಟಲ್ಲಿ 8 ಗಂಟೆ 9 ಗಂಟೆ ತೆಗ್ದಿರ್ಬೋದೇನೋ.
ಏ ಕೇಳ್ರಿ,
ನಾವು ಬೇಗ ತೆಗ್ದಿದ್ರ
ಇರ್ಲಿ,
7 ಗಂಟೆ 7 ಗಂಟೆಗೆ ಚಾಲು
ಒಟ್ಟಲ್ಲಿ ನಾವು ಬಂದಿದ್ದು ಲೇಟು,
ನೀನ್ ನೋಡ್ಕೊಂಡ್ ಬಂದಿದ್ದೇನೋ
ಮಾಡ್ತೀವಿ.
ನಾವು ಬಂದಿದ್ದು ಲೇಟು.
ನಾನು ಬಂದಿದ್ದಾಗೆ
ಹಾ, ಎಷ್ಟೊತ್ತಪ್ಪ?
ಎಷ್ಟೊತ್ತಿಗೆ?
7 ಗಂಟೆಗೆ ತೆಗಿರ್ತೀವಿ.
ಇವತ್ತೇ ನನ್ನ ಒಬ್ಬ ತೆಗ್ದಿರ್ಲಿಲ್ಲ 10 ಗಂಟೆಗೆ,
ಸರಿ, ಅದೊಂದು ಖಾಲಿ ಮಾಡ್ಬಿಟ್ಟು ಡಬ್ಬ ಇಡಪ್ಪ.
7 ಗಂಟೆಗೆ ತೆಗ್ದಿರ್ತೀವಪ್ಪ.
7 ಗಂಟೆಗೆ ತೆಗ್ದಿರ್ತೀರ?
ಅದಲ್ಲ,
ಒಟ್ನಲ್ಲಿ ಎಷ್ಟು ಗಂಟೆಗೆ ತೆಗ್ದಿದ್ರೋ ಗೊತ್ತಿಲ್ಲ, ನಾವು ಬಂದಿದ್ದು
ಸರಿ ಆಯ್ತು.
ಕೇಳ್ರಿ, ನಾನು ಸುಳ್ಳು ಹೇಳ್ತಾ ಇಲ್ಲ.
ಲೇಟು. ಯಾಕೆ ಸುಳ್ಳು ಹೇಳ್ಬೇಕು, ಇರೋದನ್ನ ನಿಜ ಹೇಳ್ಬಿಡಿ.
ಈ ಡಬ್ಬ, ಈ ಡಬ್ಬ ಖಾಲಿ. ಏನ್ ಗೊತ್ತಾ, ಈಗ 5 ಕೆಜಿ ಹಾಕಿಸ್ಕೊಳ್ಳಿಲ್ವಾ?
ನಮ್ಗೆ ಹಾಕಿ 5 ಕೆಜಿ ಸಾಕು. ಹ್ಞೂ,
ಹಾಕಿಸ್ಕೊಂಬಿಡಿ. ಇಡಪ್ಪ, ಈ ಡಬ್ಬನೇ 1.25 ಕೆಜಿ. ಏನ್ ಹೇಳಿ ಬರ ತೋರ್ಸು.
0 0 0.
ಜೀರಾ ಮಾಡಿದ್ರೆ ಅವ್ರಿಗೆ 30 ಕೆಜಿ ಬರ್ಬೇಕಿತ್ತು. ನೀವು ಮತ್ತೆ ಏನ್ ಗೊತ್ತಾ, ತಪ್ಪಾಗಿದೆ ತಪ್ಪಾಗಿದೆ. ಜೀರಾ ಮಾಡಿಲ್ವಲ್ಲ, ಇದು 1.25 ಕೆಜಿ ಡಬ್ಬ ಇದು. 3 ಸಲ ನಿಮ್ಗೆ ಹಾಕ್ತಾರೆ 10 ಕೆಜಿ. ಎಷ್ಟು ಬಂತಮ್ಮ? ಬಂತಲ್ವಾ? ಸರಿ ಹೋಯ್ತಾ ಲೆಕ್ಕ? ಈಗ ಅರ್ಜೆಂಟ್ ಇರೋರ್ಗೆ ಕೇಳಲ್ಲ ಪಾಪ, ಅವ್ರಿಗೆ ಬೇಕಾಗಿಲ್ಲ, ಅವ್ರಿಗೆ ಅಕ್ಕಿ ಬೇಕಾಗಿಲ್ಲ.
ಈಗ ಸರಿ, ಈಗ ಗೊತ್ತಾಯ್ತು. ನಮಗ್ ಬೇಕು, ನಾವು ಅದೇ ತಿನ್ನೋದು.
ಹಾ,
ನಾನು ಅವಾಗ್ಲೂ ಹೇಳ್ಬಿಟ್ಟೆ 1 ಕೆಜಿ ಎಕ್ಸ್ಟ್ರಾ ಹಾಕಿಸ್ಕೊತೀನಿ ಬೇಡಿ ಅಂತ ಅಂದ್ಬಿಟ್ಟು.
ಯಾಕ್ರಮ್ಮ ಡಬ್ಬದಲ್ಲಿ ಯಾರಮ್ಮ ಕೊಡಕ್ಕೆ?
ಕೇಳಿ ಕೇಳಿನೇ ನೀವು ಕೇಳಿ ಎತ್ತಾಕಕ್ಕಾಗಲ್ಲಪ್ಪ, ಅದಕ್ಕೆ ಫೋನ್ ಮಾಡ್ಬೇಕಪ್ಪ, ಪಿಕ್ ಮಾಡ್ತಾ ಇಲ್ಲ.
ಯಾರು ಕೇಳ್ತೀರಾ? ಏನು ಕೇಳ್ತೀರಾ ಅವ್ರನ್ನ? ಮಾಡಿ ಫುಡ್ ಇನ್ಸ್ಪೆಕ್ಟರ್ ಫೋನ್ ಮಾಡಿ. ಫೋನೇ ಪಿಕ್ ಮಾಡ್ತಾ ಇಲ್ವಾ? ಹೇಳಿ ನಂಬರ್ ಹೇಳಿ ಅವ್ರದ್ದು. ಇದೇನಪ್ಪ ಇದಾಗಿದೆಯೇನಾ?
ಇಲ್ಲ ಇಲ್ಲ, ಇನ್ನೂ ಹಾಕ್ಬೇಕಪ್ಪ.
ಅದೇ ಇವಾಗ ಹಾಕಲ್ವಲ್ಲ. ಈಗ ಕೇಳಿ, ಎಷ್ಟು ಜನ ಇದ್ದೀರಮ್ಮ ನೀವು?
ಇಲ್ಲ ಇಲ್ಲ, ಇನ್ನೂ ಹಾಕ್ಬೇಕು.
ಎಷ್ಟು ಬರ್ಬೇಕು ನಿಮಗೆ?
40.
40
40. ತಿಳ್ಕೋಬೇಕು ನೀವು.
48 ಬರೋ ಹೋದ ಸತಿ ಜಾಸ್ತಿ ಬಂತಪ್ಪ.
ಮೂವತ್ತು ಸರಿ 5 ಕೆಜಿ ಎಕ್ಸ್ಟ್ರಾ ಕೊಟ್ಟಿದ್ರಲ್ಲ,
ತಿಂಗಳಿಗೆ ಒಬ್ಬೊಬ್ರಿಗೆ 10 ಕೆಜಿ BPL ಕಾರ್ಡ್ಗೆ. ಅಂದ್ರೆ ಒಬ್ರಿಗೆ 10 ಅಂದ್ರೆ 4 ಜನ ಇದ್ರೆ 40 ಕೆಜಿ. ಹೋದ ತಿಂಗಳು ಎಷ್ಟು ಕೊಟ್ಟಿದ್ರು?
ಹೋದ ತಿಂಗಳು ನಮ್ಮ ಅಂಗಡಿ ಕಾರ್ಡ್ ಇಲ್ಲಮ್ಮ.
ಮರ್ತೋಗಿದೆ. ನಿಮ್ದೆ ಎಷ್ಟು ಕೊಟ್ಟಿದ್ರಮ್ಮ?
ನಮ್ಗೆ 36 ಕೆಜಿ ಕೊಟ್ಟಿದ್ರು.
15 15.
ಎಷ್ಟು ಹೋದ ತಿಂಗಳು?
36 ಕೆಜಿ ಕೊಟ್ಟಿದ್ರು. ಹ್ಞೂ,
ಇನ್ನೂ 6 ಕೆಜಿ ಜಾಸ್ತಿ ಕೊಟ್ಬಿಟ್ಟವ್ರೆ.
ನೀವು ಅಪ್ಪ ಕೊಟ್ಟಿದ್ದೀನಪ್ಪ,
ನಾನು ಗೊತ್ತಿಲ್ಲ, ಆಮೇಲೆ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು.
ಹೋದ ತಿಂಗಳು ಎಷ್ಟು
ಇಲ್ಲಿ
ಇಲ್ಲ ನಾನು
ಕೊಡ್ಬೇಕಮ್ಮ?
ನೋಡಿ ಸರ್, ಸುಳ್ಳು
ಸುಳ್ಳು ಸುಳ್ಳು ಹೇಳ್ತಾ ಇದ್ರೆ
ಹಾಂ ಹಾಂ
ಹೇಳೋದಲ್ಲ, ನಾನು 36 ಕೆಜಿ ಕೊಟ್ಟಿದ್ರು. ನಾನು ಅಲ್ಲಿ ಗೊತ್ತಿಲ್ಲ, ಎಲ್ಲಿ ನಾವಿರೋದು ಒಂದ್ ಸ್ವಲ್ಪ ಇಲ್ಲೇ ತಗೊಂಡಿದ್ದು.
ಸರಿ, ನೀವು ಎಲ್ಲಿ ತಗೊಂಡಿದ್ರಿ? ಇಲ್ಲಿ ತಗೊಂಡಿರ್ಲಿಲ್ವಾ? ಹಾಂ
ಆಮೇಲೆ ಅಲ್ಲೆಲ್ಲ ತಗೋತಾ ಇದ್ರಲ್ಲ 15 ಕೆಜಿ ಹೋದ್ ತಿಂಗಳದು 5 ಸೇರ್ಸ್ ಕೊಡ್ತಾವ್ರೆ ಅಂತ ನನ್ಗೆ ಹೇಳಿದ್ರು.
ಹಾಂ
ನಾನು ಕೂಡ ಈ ಸರಿ ಕೇಳೋಣ ಅಂತ ಬಂದೆ, ಅತಕ ನೋಡ್ಲಿಲ್ಲ, ನಾನು ಕೇಳಲೂ ಇಲ್ಲ, ಅತಕ್ಕೆ ಕೇಳಲಿಲ್ಲ, ನಾನು ಸುಮ್ಮನೆ
ಹಾಂ ಅದು ನೋಡ್ಲಿಲ್ಲ, ಹೋದ ತಿಂಗಳದು ಕೇಳಲಿಲ್ಲ, ಮರ್ತ್ಬಿಟ್ಟು ಹೊರಟ್ರಿ.
ಅಪ್ಪ ಹೋದ ತಿಂಗಳು ಹಂಗೆ
ಫೋನ್ ನಂಬರ್ ಏನಪ್ಪ ಮೊದಲು
ಇಲ್ಲ. 36 ಕೆಜಿನೇ ನನಗೆ ಕೊಟ್ಟಿದ್ದು ಹೋದ್ ಸರಿ.
ಕೊಟ್ಟಿದ್ದೀನಪ್ಪ.
ಏನಂದ್ರೆ ಯಾಕೆ ಈ ತರ ಅನ್ಯಾಯಕ್ಕೊಳಗಾಗ್ತಿದ್ದೀರಾ?
ನಾನು ಕೇಳೋಣ ಅನ್ಕೊಂಡೆ.
ಬಡವರೇ ಇವತ್ತು ಶೋಷಣೆಗೊಳಗಾಗ್ತಾ ಇರೋದು, ಶ್ರೀಮಂತರಲ್ಲ.
ಯಾರು
ಬಡವ್ರನ್ನ ಶೋಷಣೆ ಮಾಡಿ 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 ಬಡವ್ರದನ್ನೇ ಕಿತ್ತು ತಿಂತಾ ಇರುವಂತದ್ದು ಸರ್ಕಾರ.
ಚೀಲ
ಇವ್ರಿಗೆ ಏನು ಪಾಪ ನಾವ್ ಹೇಳಕ್ಕಲ್ಲ, ಯಾಕೆ ಅಂತ ಹೇಳ್ತೀನಿ.
ಅಣ್ಣ ಆಯ್ತು, ಅಣ್ಣ
ಇವರು ಫುಡ್ ಇನ್ಸ್ಪೆಕ್ಟರ್ಗೆ, ಫುಡ್ ಕಮಿಷನರ್ಗೆ ಎಲ್ರಿಗೂ ಲಂಚ ಕೊಡ್ಬೇಕು. ಎಷ್ಟು ಫಿಕ್ಸ್ ಮಾಡೋರಮ್ಮ? ನಮಗ್ ಬಂದಿರೋ ಮಾಹಿತಿ ಪ್ರಕಾರ ಒಂದು ಕಾರ್ಡ್ಗೆ 60 ರೂಪಾಯಿ ಇವರು ಲಂಚ ಕೊಡ್ಬೇಕು ಫುಡ್ ಇನ್ಸ್ಪೆಕ್ಟರ್ಗೆ ಅಥವಾ ಕಮಿಷನರ್ಗೆ, ಅಲ್ವಾ? ನಮಗ್ ಗೊತ್ತಿದೆ. ನಾನು ಅವ್ರಿಗೆ ಹೇಳ್ದೆ ಹಂಗೆಲ್ಲ ಎದುರುಕಬೇಡಿ ಅಂತ. ನಿಮ್ದು ಅದೇ ಸಮಸ್ಯೆ, ಈ ತರದ್ದು ಎದುರುಕೊಂಡು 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 ಬದುಕ್ತಾ ಇದ್ದೀರಾ. ನೀವು ಪ್ರಾಮಾಣಿಕವಾಗಿ ದುಡಿಬೇಕು ಅಂದ್ರೆ ಇವಾಗ ನೋಡಿ, ಈ ಜನದ ಮುಂದೆ ನಿಮ್ಗೊಂಥರ ಅವಮಾನ ಆದಂಗಾಯ್ತಾ? ನಾವು ನಿಮ್ಗೆ ಅವಮಾನ ಮಾಡ್ಬೇಕು ಅಥವಾ ಇವ್ರಿಗೆ ಹೀಯಾಳಿಸ್ಬೇಕು ಅಂತ ಬಂದಿಲ್ಲ.
ವ್ಯವಸ್ಥೆನ ಸುಧಾರಿಸ್ಬೇಕು. ಲಂಚ ಇರಬಾರ್ದು, ಭ್ರಷ್ಟಾಚಾರ ಇರಬಾರ್ದು, ಏನೇ ಆದ್ರೂ ಪಾರದರ್ಶಕವಾಗಿರ್ಬೇಕು. ಆ ಕಾರಣಕ್ಕೆ ನಾವೇನ್ ಹೇಳ್ತಾ ಇದೀವಿ, ಈ ಸಲ ಎಷ್ಟು ಕೊಡಬೇಕು ಅದನ್ನ ಬೋರ್ಡ್ ಹಾಕ್ಬೇಕು, ನೀವು ಫುಡ್ ಇನ್ಸ್ಪೆಕ್ಟರ್ ನಂಬರ್ ಹಾಕ್ಬೇಕು. ಅವಾಗ ಯಾರು ನಮ್ಗೆ 60 ರೂಪಾಯಿ ಕೊಡಿ ಅಂದ್ರೆ, ಅಪ್ಪ ನಾನು ಆ ಥರ ಬದುಕ್ತಾ ಇಲ್ಲ, ಬೋರ್ಡಲ್ಲಿ ಹಾಕಿದ್ದೀನಿ, ನಿಮ್ ನಂಬರ್ ಹಾಕಿದ್ದೀನಿ, ಇಷ್ಟು ಕೆಜಿ ಅಕ್ಕಿ ಕೊಡಬೇಕು ಅಂತ ಬರ್ದಿದ್ದೀನಿ, ನಾನು ಯಾಕೆ ನಿನ್ಗೆ 60 ರೂಪಾಯಿ ಕೊಡಬೇಕು ಅಂತ ನೀವು ಕೇಳಬೇಕಲ್ವಾ?
ಫಸ್ಟ್ ಎಲ್ಲ ಕರೆಕ್ಟಾಗೆ ಕೊಡ್ತಾ ಇದ್ರು, ಈಗ ಯಾಕೆ ಹಿಂಗ್ ಮಾಡೋರು?
ನೀವು ಅದನ್ನ ಕೇಳ್ತಾ ಇಲ್ಲ, ಇವರು ನಿಮ್ಮನ್ನ ಕೇಳ್ತಾ ಇಲ್ಲ, ನೀವು ಅವ್ರನ್ನ ಕೇಳ್ತಾ ಇಲ್ಲ. ಒಬ್ಬಬೇಕು, ಯೋಚನೆ ಮಾಡಿ, ನೀವು ಮೋಸ ಮಾಡ್ಕೋಬೇಡಿ. ಕೇಳಬೇಕು, ಇಲ್ಲ ಅವಶ್ಯಕತೆ ಇಲ್ಲ ನಮ್ಗೆ ಅಕ್ಕಿ ಅಂತ ಕಾರ್ಡ್ ಕ್ಯಾನ್ಸಲ್ ಮಾಡಿಸ್ಕೊಳ್ಳಿ.
ಸುಮ್ಮನೆ ಚೀಲ ಇಟ್ಬಿಟ್ಟೆ ಕೊಟ್ಬಿಡ್ತೀನಿ.
ಇನ್ನೊಂದು ಹೇಳ್ತೀನಿ ಕೇಳಿಮ್ಮ, ನಿಮ್ಗೆ ಗೊತ್ತಿರುತ್ತೆ ಇವ್ರು ಅಲ್ಲ, ನಿಜವಾಗ್ಲೂ ಅಲ್ಗೂ ಕೊಡ್ಬೇಕು, ಇಲ್ಲೂ ಅಷ್ಟೇ.
1 ಕೆಜಿ ಬೇಕಾದ್ರೆ ನಾನೇ ಕೊಡ್ತೀನಿ.
ಇಲ್ಲಿ ಬರೋರು ನಿಜವಾದ ಫಲಾನುಭವಿಗಳಲ್ಲ ಅಂತ ಗೊತ್ತಿರುತ್ತೆ ಅಲ್ವಾ?
ಗೊತ್ತಾಗುತ್ತೆ.
ಅದನ್ನು ಪ್ರಶ್ನೆ ಮಾಡ್ಬೇಕು ನೀವು. ಬರೀ ಅದನ್ನ ಕೇಳಿ, ಅದು
ಅಂತ ಜನ ಇದ್ದಾರೆ, ನಾನು ಹೆಂಗಪ್ಪ ಕೇಳೋದು?
ನೀವು ಅವ್ರು ಕರೆಕ್ಟಾಗಿ ಕೊಡ್ತಾರೆ, ಅದು ಬರುತ್ತಮ್ಮ, ನೀವು ಮಾಡಿ. ಯಾಕೆ ಗೊತ್ತಾ, ಅದನ್ನೆಲ್ಲ ನೂರಾರು ಜನ ನೋಡ್ತಾ ಇರ್ತಾರಲ್ಲ, ಲಕ್ಷಾಂತರ ಜನ ನೋಡ್ತಾರೆ. ನೋಡು ಹಿಂಗೆ ಹಿಂಗೆ ಆಗ್ತಾ ಇದೆ ಅಲ್ವಾ? ಶಾಪಗಳು ಹಾಕೋಬಾರ್ದು, ಬೈಕೋಬಾರ್ದು, ಅದಾಗಬಾರ್ದು. ಮಾಡಿ ಕೊಡಪ್ಪ, ಯಪ್ಪು 5 ಕೆಜಿ ಕೊಡಿ. ನೀನು ಯಾರಿಗೂ ಮಾಡಬೇಡಿ ಹಂಗೆ. ಬರೀರಿ, ಫೋರ್ ಬರೀರಿ, ಒಂದು ಚೀಟಿ ಅಂಟಿಸಿ, ಫುಡ್ ಇನ್ಸ್ಪೆಕ್ಟರ್ ನಂಬರ್ ಬರೀರಿ.
ತೊಳಮ್ಮ ಹಂಗೆ, ತಗೋ ಹಂಗೆ.
ಒಂದು ವೇಳೆ ನೋಡ್ತಾ ಇದ್ದೀರಾ, ಈ ವ್ಯವಸ್ಥೆನೆ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಪದೇ ಪದೇ ಹೇಳ್ತಾ ಇರುವಂತದ್ದು, ಪ್ರಶ್ನೆ ಮಾಡಿ, ನಿಮ್ಮ ಹಕ್ಕುಗಳಿಗೆ ನೀವು ಪ್ರಶ್ನೆ ಮಾಡಿ, ನಿಮ್ಮ ಹಕ್ಕುಗಳಿಗೋಸ್ಕರ ನೀವು ಹೋರಾಡಿ. ಇವತ್ತು ಯಾವ ರೀತಿ ಸರ್ಕಾರದಲ್ಲಿರುವಂತಹ ಅಧಿಕಾರಿಗಳು, ರಾಜಕಾರಣಿಗಳು ವಂಚಿಸ್ತಾ ಇದ್ದಾರೆ, ದೋಚ್ತಾ ಇದ್ದಾರೆ. ಯಾರನ್ನು ದೋಚ್ತಾ ಇದ್ದಾರೆ? ಯಾರನ್ನು ಪ್ರಶ್ನೆ ಮಾಡಕ್ ಆಗ್ತಾ ಇಲ್ಲ. ಬಡವರಿದ್ದಾರೆ, ಅಂತವ್ರನ್ನ ದೋಚ್ತಾ ಇರುವಂತದ್ದು. ಈ ವ್ಯವಸ್ಥೆನ ಸರಿ ಮಾಡಬೇಕು, ಆಡಳಿತದಲ್ಲಿ ಪಾರದರ್ಶಕತೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಕಳೆದ 7 ವರ್ಷಗಳಿಂದ ಸತತವಾಗಿ ಹೋರಾಟಗಳನ್ನ ಮಾಡ್ತಾ ಇದೆ. ಇದು ನಿಲ್ಲಬೇಕು ಅಂತ ಇಲ್ಲಿರುವಂತವ್ರು ಧ್ವನಿ ಆಗ್ಬೇಕು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ನಿಜವಾಗ್ಲೂ ಬೆಂಬಲಿಸಬೇಕಾಗಿರೋ ಜನ ಇವತ್ತು ಯಾರು ಶೋಷಣೆಗೆ ಒಳಗಾಗ್ತಾ ಇದಾರೆ, ಮೋಸಕ್ಕೆ ಒಳಗಾಗ್ತಾ ಇದ್ದಾರೆ, ದೌರ್ಜನ್ಯಕ್ಕೆ ಒಳಗಾಗ್ತಾ ಇದಾರೆ, ಇವರು ನಮ್ ಜೊತೆ ನಿಲ್ಬೇಕು. ಆ ನಿಲ್ಲುವಂತ ಧೈರ್ಯವನ್ನ ಮಾಡಿ, ನಿಲ್ಬೇಕಾದ್ರೆ ಧೈರ್ಯ ಮಾಡಬೇಕು. ಮುಂದೆ ಬನ್ನಿ, ಪ್ರಶ್ನೆ ಮಾಡಿ. ಅದು ಯಾರಾದ್ರೂ ಆಗಿರ್ಬೋದು, ನಿಮ್ಗೆ ನ್ಯಾಯ ಇದ್ರೆ ಅದನ್ನ ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡಿ ಕೇಳಿ. ನಿಮ್ಗಲ್ಲಿ ನ್ಯಾಯ ಆಗೇ ಆಗುತ್ತೆ, ಅನ್ಯಾಯ ಅಂತೂ ಆಗಲ್ಲ. ಪ್ರಶ್ನೆ ಮಾಡ್ಲಿಲ್ಲ, ಕೊಡಮ್ಮ ಕೊಡಮ್ಮ ಅಂದ್ರೆ ಅದಾಗುತ್ತೆ ಹಂಗೆ. ಈಗ ನೀವು ನೋಡಲ್ಲ, ಡಬ್ಬ ಇಡ್ತಾರೆ, ಕೊಡ್ತಾರೆ ಅಲ್ವಾ? ಮಾಡಿ, ಬದಲಾವಣೆ ಮಾಡಿ. ಇದೊಂದು ತೋರಿಸ್ಬಿಡು ಬೋರ್ಡ್ ಒಂಚೂರು.
ಹೋದ್ ಸರಿ ಕೇಳೋಣ ಅಂದ್ರೆ ಜನ ಯಾರು ಇದ್ ಮಾಡಲ್ಲ, ಸಪೋರ್ಟ್ ಮಾಡಲ್ಲ, ಸುಮ್ಮನೆ ನೋಡಿ ಈ ತರ ಮಾಡ್ತಾರೆ.
ಕೇಳೋಣ ಅನ್ಕೊಳ್ಳೋದಲ್ಲಮ್ಮ, ಕೇಳಬೇಕು. ಈಗ ಸಪೋರ್ಟ್ ಯಾರು ನಮ್ಗೆ ಯಾರು ಸಪೋರ್ಟ್ ಮಾಡಿದ್ರೆ? ನೀವೇ ಸಪೋರ್ಟ್ ಮಾಡಲ್ಲ, ಕೊಟ್ಟವ್ರೆ 30 ಕೆಜಿ ಅನ್ಬಿಟ್ರಿ.
ಇನ್ನ ಜಗಳ ಆಡಿದ್ರೆ ಅವಾಗ ಏನ್ ಅಲ್ಲ, ಕೇಳಿದ್ರೆ ಅವಾಗ ಅವ್ರಿಗೂ ನಮ್ಮ ಮೇಲೆ ಬೇಜಾರಾಗುತ್ತೆ.
ಜಗಳ ಅಲ್ಲಮ್ಮ, ನೀವು ಕೇಳ್ತೀರಾ ಕೇಳ್ತೀರಾ ಅಂದಿದ ತಕ್ಷಣ ಜಗಳ ಅಲ್ಲ.
ಈಗ ಎಲ್ಲಾರು.
ಕೇಳೋದ್ರಲ್ಲಿ ಏನಕ್ಕೆ ಜಗಳ? ಇಲ್ಲಿರೋರೆಲ್ಲ ನೋಡ್ತಾ ಇರ್ತಾರೆ, ನಿಮ್ಮ ಕರೆಕ್ಟಾಗಿ ಕೇಳಿದ್ಲು ಅಂತ ಬರುತ್ತೆ. ನೋಡಮ್ಮ, ಆ ಡಬ್ಬ ಎತ್ಬಿಡ್ಬೇಕು ಇವ್ರೆ, ಆ ಡಬ್ಬ ಎತ್ತಿಟ್ಬಿಡಿ, ಎತ್ತಿಟ್ಬಿಡಪ್ಪ ರಾಜ್ಕುಮಾರ.
ನನ್ನ ನಂಬರ್ಗೆ ಕಾಲ್ ಮಾಡಿ ಅಂಕಲ್, ಪರವಾಗಿಲ್ಲ. ನಂಬರ್ ಇಲ್ಲ. ಮಂಜುನಾಥ್ ಹತ್ರ ಐತೆ. ಹೇಳ ಹಂಗೆ ಬೈಲಿ.
ಯಾಕೋ ಕಟ್ ಮಾಡು.
ಹಾಂ.